ಏಪ್ರಿಲ್ ಮೇ ತಿಂಗಳಲ್ಲಿ ಆಲ್ಫೋನ್ಸ್, ರತ್ನಗಿರಿ ಆಲ್ಫೋನ್ಸ್, ರಸ್ಪೂರಿ, ನೀಲಂ ಹೀಗೆ ತರಹವಾರಿ ಮಾವಿನ ಹಣ್ಣೆಲ್ಲ ಮುಕ್ತಾಯ ಆಗ್ತಾ ಇದೆ ಜೂನ್ ತಿಂಗಳಲ್ಲಿ. ಜೂನ್ ತಿಂಗಳು ಮಧ್ಯದಿಂದ ಜುಲೈ ತನಕ ಮಾರ್ಕೆಟ್ನಲ್ಲಿ ಸಿಗೋ ಹಣ್ಣು ಮಲ್ಲಿಕಾ. ಈ ಮಲ್ಲಿಕಾ ಹಣ್ಣು ಒಂದು ವಿಶೇಷವಾದ ತಳಿ. ಇದು ಉದ್ದ ಇರುತ್ತೆ, ಇದರಲ್ಲಿರೋ ಗೊರಟು ಸಪೂರವಾಗಿರುತ್ತೆ, ಉದ್ದ ಇರುತ್ತೆ. ಈ ಹಣ್ಣಿನಲ್ಲಿ ನಾರಿರಲ್ಲ, ಇದರಲ್ಲಿರುವಂಥ ಪಲ್ಪು ಭಾಳ ಚೆಂದ ಇರ್ತದೆ. ಈ ಮಾವಿನ ಹಣ್ಣಿಗೆ ಒಂದು ಹಿನ್ನೆಲೆ ಇದೆ. ಇದು ನೀಲಂ ಮತ್ತು ಆಲ್ಫೋನ್ಸ್ ಹಣ್ಣಿನ ತಳಿಗಳನ್ನು ಸಂಕರಣ ಮಾಡಿರುವಂಥ ಅದು ಒಂದು ತಳಿ. ಈ ತಳಿಯನ್ನು ವಿಶೇಷವಾಗಿ ಪರಿಚಯಿಸ ಮಾಡಿಸಿದವರು ಡಾಕ್ಟರ್ ರಾಮನಾಥ್ ಸಿಂಗ್ ಅವರು ಇದನ್ನು ಪರಿಚಯ ಮಾಡಿಸಿದ್ದಾರೆ. ಇದನ್ನು ಈ ಹಣ್ಣಿನಲ್ಲಿ ನೀಲಂ ಹಣ್ಣಿನ ರೀತಿಯ ಸಿಪ್ಪೆ ಇದೆ, ತಿರುಳು ಆಲ್ಫೋನ್ಸ್ ಹಣ್ಣಿನ ರೀತಿ ಇದೆ, ಬಣ್ಣ, ಸುವಾಸನೆ, ರುಚಿ ಎಲ್ಲವೂ ಕೂಡ ವಿಶೇಷವಾದ ಸುವಾಸನಾಯುಕ್ತವಾಗಿದೆ. ಮತ್ತು ಇದರ ರುಚಿ ಇದೆಯಲ್ಲ, ಜೇನಿನಂಥ ರುಚಿ ಕೂಡ ಇದರಲ್ಲಿದೆ. ಇದು ನಾರು ರಹಿತ, ಹಾಗಾಗಿ ರಸಭರಿತ. ಹಾಗಾಗಿ ಈ ಹಣ್ಣನ್ನು ಭಾಳ ಜನ ಇಷ್ಟಪಟ್ಟು ತಿಂತಾರೆ. ಇದು ಮಾವಿನ ಹಣ್ಣಿನ ಸೀಸನ್ ಕೊನೆಯ ಭಾಗದಲ್ಲಿರುವಂಥ ಹಣ್ಣು. ಇನ್ನು ಇದಕ್ಕೆ ಮಲ್ಲಿಕಾ ಅಂತ ಯಾಕೆ ಹೆಸರಿಟ್ಟರು ಅಂತ ನಿಮಗೆ ಆಶ್ಚರ್ಯ ಇರಬೇಕು. ಇದಕ್ಕೆ ಮಲ್ಲಿಕಾ ಅಂತ ಹೆಸರಿಡ್ಲಿಕ್ಕೆ ಕಾರಣ ಪ್ರಸಿದ್ಧ ಶಾಸ್ತ್ರೀಯ ನರ್ತಕಿ ಮಲ್ಲಿಕಾ ಸಾರಾಬಾಯ್ ಅವರ ಹೆಸರನ್ನು ಇಡಲಾಗಿದೆ. ಇದಕ್ಕೆ ಕಾರಣ ಆ ಮಲ್ಲಿಕಾ ಸಾರಾಬಾಯ್ ಎಂಬ ನರ್ತಕಿ, ಗುಜರಾತಿನ ನರ್ತಕಿ, ಚಿತ್ರತಾರೆ ಅವರು ವಿಕ್ರಮ್ ಸಾರಾಭಾಯಿ ಬಾಹ್ಯಾಕಾಶ ವಿಜ್ಞಾನಿ ಇದಾರಲ್ಲ, ಅವರ ಮಗಳು. ಅವರ ಹೆಸರನ್ನು ಈ ತಳಿಗೆ ನಮ್ಮ ಸಂಶೋಧಕರು, ತೋಟಗಾರಿಕಾ ಸಂಶೋಧಕರು ಇಟ್ಟಿದ್ದಾರೆ. ಹಾಗಾಗಿ ಈ ಮಲ್ಲಿಕಾ ನೀಲಂ ಮತ್ತು ಆಲ್ಫೋನ್ಸ್ ಹಣ್ಣುಗಳ ಮಿಶ್ರಣದಿಂದ ತಯಾರಿಸಿದಂಥ ತಳಿ. ಈ ತಳಿಯ ಹಣ್ಣನ್ನು ನೋಡಿ, ಇಲ್ಲಿ ಎರಡು ಹಣ್ಣು ನಾನು ತುಂಡರಿಸಿಟ್ಟಿದ್ದೀನಿ. ಎರಡು ಹಣ್ಣಿಂದ ಇಡೀ ತಟ್ಟೆ ತುಂಬ ಮಾವಿನ ಹಣ್ಣಿದೆ. ಇಷ್ಟು ಹಣ್ಣನ್ನು ಒಬ್ಬರೇ ತಿನ್ನೋಕ್ಕೆ ಸಾಧ್ಯನೇ ಇಲ್ಲ.
ನಮ್ಗೆ ಒಂದು ಹಣ್ಣು ತಿಂದರೆ ಸಾಕು ಸಾಕು ಮಾವಿನ ಹಣ್ಣು ಅನಿಸ್ಬಿಡುತ್ತೆ. ಅಂಥ ಒಂದು ಮಲ್ಲಿಕಾ ಮಾವಿನ ಹಣ್ಣು. ಇದನ್ನು ನೀವು ತಿನ್ನಲೇಬೇಕು. ಈಗ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ ನೋಡಿ.